ಆದರೆ ಊರಲ್ಲೆಲ್ಲ ಹಿಂಗೆ ಮಾತಾಡ್ತಿದ್ಕೆ ಬೇಜಾರಾಗಿ ತಡೆ ಸಂಬಂಧಿಕ ಮನೆಯಿಂದಾಗದೆ ನಿಸಾ ಕಾಲ ಕೊಡ್ತಾ ಬರೋಣ ಅಂತ ಹೇಳ್ಬೋದೇ ಆದರೆ ಇವತ್ತು ಟಿ ವಿ ನೋಡ್ಬೇಕಾದ್ರೆ ಗೊತ್ತಾಯಿತು ಈ ಥರ ಎಲ್ಲ ಮಾಡ್ತಾವೆ ಅಂತ ಅದನ್ನ ನೋಡ್ಬಿಟ್ಟು ಯಾಕಪ್ಪ ಹಿಂಗೆ ಮಾಡಿದ್ರು ಅಂತ ಯೋಚನೆ ಬರ್ತು ಆದ್ರೆ ನಾನು ಯಾವ ತೊಂದರೆ ಏನು ಆಗಿದ್ರೆ ಯಾಕೆ ಹಿಂಗೆ ಮಾಡ್ತಾವ್ರಿ ಅಂತ ನಾನು ಇದು ಮಾಡಿದೆ ಆದರೆ ನಾವು ಈಗ ಯಾವುದಕ್ಕೆ ಕೇಳಿ ಏನೇ ಯಾರಿಗೆ ಹೇಳ್ತೀವಿ ಏನಿಲ್ಲ ಭವನತ್ನೇರಲ್ಲಿ ರೇವಣ್ಣ ಬ್ರಜ್ವಣದಲ್ಲಿ ಅವರಿಂದ ಏನು ತೊಂದರೆ ಇಲ್ಲ ನಮ್ಮಿಂದ ಅವ್ರಿಗೇನು ತೊಂದರೆ ಇಲ್ಲ ಬಾಬಣ್ಣ ಯಾರೂ ಏನೂ ತೊಂದರೆ ಮಾಡಿಲ್ಲ ಅದಕ್ಕೆ ಚೆನ್ನಾಗೇ ನೋಡ್ಕೊಂಡು ಕಳಿಸೋರೆ ಆದರೆ ಈ ಮೊಬೈಲ್ ವಿಡಿಯೋಲಿ ಯಾವುದೇ ಅಲ್ಲಿ ನಮ್ಗೆ ಅದಕ್ಕೂ ಅವ್ರ ಕಿಟ್ಕು ಸಂಬಂಧನೇ ಇಲ್ಲ ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ ಆದ್ರೆ ಈ ಥರ ಯಾವುದೂ ತೊಂದರೆ ಕೊಟ್ಟಿಲ್ಲ ಅವರು ಯಾರು ಕಿತ್ತೂ ಮಾಡಿಲ್ಲ ಸಂಬಂಧಿಕರ ಮನೆ ಇದ್ದೇ ಟಿ ವಿ ನೋಡ್ತಾ ಇದ್ದೇ ಗೊತ್ತಾಯಿತು ಹಿಂಗೆ ಯಾಕಪ್ಪ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀನಿ ನನ್ನ ಮಗನಾದರೂ ಅಷ್ಟೇ ಏನು ಬೈಕ್ ಚೆನ್ನಾಗಿದ್ದೀನಿ ಬರ್ತೀನಿ ಅಡ್ಡಿಸ್ಕೊಳಗೆ ನಾನು ಏನೂ ತೊಂದರೆ ಆಗೋದಿಲ್ಲ ನಾನು ಚೆನ್ನಾಗಿದ್ದೀನಿ ಗಾದ್ರಿ ಕೊಟ್ಟಬೇಡಿ ಇಲ್ಲೇ ಇದ್ದೀನಿ ಬರ್ತೀನಿ ನಾ ಯಾವ ಏನೇ ಯಾರು ಏನೇನು ತಲೆಗಿಸಬೇಡಿ ಚೆನ್ನಾಗಿರಿ ಮನಸ್ಸಿಗೆ ತೆಗೀನಿ ಅವ್ರಲ್ಲಿ ಏನು ನಮಗೆ ತೊಂದರೆ ಆಗಿಲ್ಲ ಅವರು ಕಿಟ್ನಪ್ ಮಾಡಿಲ್ಲ ಈ ಮೊಬೈಲ್ದಲ್ಲಿ ಯಾರು ಸಂಬಂಧನೇ ಇಲ್ಲ ಏನು ಮಾಡ್ಕೊಳ್ಳಿ ನಾಲ್ಕು ದಿವಸ ಹೋಗಿದೆ ಬರ್ತೀನಿ ಅದನ್ನ ಎಲ್ಲಿ ಮಾಹಿತಿ ಕೊಡೋ ಕೊಡ್ತೀನಿ ಅದರಲ್ಲಿ ಈ ಥರ ಟಾರ್ಚರ್ ಕೊಡಬೇಡಿ ಪೊಲೀಸರು ಪೊಲೀಸ್ ಇರೋ ಮನೆ ಹತ್ರ ಮಕ್ಳ ಮನೆ ಎಲ್ಲ ಇರ್ತವೆ ಭಯ ಪಡ್ಕೊಳ್ತೇವೆ ಏನು ಅಂತ ಲಾಭ ಐತೆವೆ ಆದರೆ ಕೊಡಬೇಡಿ ನಾವು ಕೂಲಿ ಮಾಡ್ಕೊಂಡು ಜೀವನ ಸಾಕೋರು ನಮ್ಮ ಹೊಟ್ಟೆ ಮೇಲೆ ಇದು ಮಾಡಬೇಡಿ ನಾಳೆ ಸ್ವಲ್ಪ ಬಂದು ಬಂದು ಹೋಯ್ದೆ ಮಕ್ಕಳು ಏನು ಅಕ್ಕ ಪಕ್ಕ ಏನು ಅನ್ನೋದಿಲ್ಲ ಕೂಲಿ ಮಾಡ್ಕೊಂಡ ತಿನ್ನೋರಿಗೆ ಒಂದು ನಿಮ್ಮದೇ ಕೂಲಿ ಮಾಡ್ಕೊ ತಿನ್ನೋರ್ಗೆ ಬಿಟ್ಬಿಡಿ ಅಂತ ತೊಂದರೆನೂ ಯಾರಿಂದ ಏನೂ ತೊಂದರೆ ಆಗಿಲ್ಲ ಅಂಥ ತೊಂದರೆ ಆದರೆ ನಾವೇ ಬಂದು ನಿಮ್ಗೆ ಹೇಳ್ತೀವಿ ಆ ರೀತಿ ಯಾವುದೂ ತೊಂದರೆನೇ ಇಲ್ಲ ಆ ರೀತಿ ಕೊಡಬೇಡಿ ಹಿಂಸೆ ಕೊಡಬೇಡಿ ಆ ಥರ ತೊಂದರೆ ಕೊಟ್ಟಾಗ ನೀವೇ ಜವಾಬ್ದಾರಿ ಆಗಬೇಕಾಯ್ತು ನಮ್ಮ ಗಂಡನ ಗೇಲಿ ನಮ್ಗೆಲಿ ಏನೋ ತೊಂದರೆ ಆದರೆ ನೀವೇ ಹೊಣೆ ಅದಕ್ಕೆ ಒಣೆ ಆಗೋದಾದ್ರೆ ಬಂದು ಮನೆ ಹತ್ರ ಏನಾದ್ರು ಮಾಡಿ ಆ ರೀತಿ ಯಾವ ತೊಂದ್ರೇ ಇಲ್ಲ ಏನು ನಮ್ಗೆ ತೊಂದರೆನೂ ಕೊಟ್ಟಿಲ್ಲ ಚೆನ್ನಾಗೇ ನೋಡ್ಕೊಂಡು ಚೆನ್ನಾಗಿ ಕಳ್ಸೋ ಅದು ಚೆನ್ನಾಗಿದ್ದೀವಿ ಸೇಫ್ಟಿ ಆಗಿದ್ದೀನಿ ಯಾರು ಕಿತ್ತಪ್ಪ ಮಾಡಿಲ್ಲ ಬಾಬಣ್ಣೆಯಲ್ಲಿ ಯಾರು ಕಿತ್ತಪ್ಪ ಏನು ಮಾಡಿಲ್ಲ ನೀವು ಅಷ್ಟೇ ನಮ್ಮದು ಹೇಳೋದಕ್ಕೆ ಇದು ಮಾಡಬೇಡಿ ನನ್ನ ಮಗ ಏನೋ ಗೊತ್ತಿಲ್ಲದಂತೆ ಇದು ನಮ್ಮ ನಮ್ಮಮ್ಮ ಹಿಂಗೆ ಹೋಗೋದಲ್ಲ ಅಂತ ಅವ್ರಿಗೆ ಕಟ್ಕೊಂಡು ಮಾಡೋದೆ ಅವ್ರು ಯಾರು ನನಗೆ ತೊಂದರೆ ಕೊಟ್ಟಿಲ್ಲ ಯಾರು ಕಟ್ನಪ್ ಮಾಡಿಲ್ಲ ನಾನೇ ಹೋಗಿದ್ದೀನಿ ನಾನೇ ಸೇರ್ತೇ ಬರ್ತೀನಿ ಇನ್ನೂ ಹೆಚ್ಚಿನ ಹೊಸ ಹೊಸ ಸುದ್ದಿಗಾಗಿ ಕೆ ಎ ಕನ್ನಡ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ